ನೋಡಿ, ಒಂದು ಸುಂದರವಾದ ಹೆಬ್ಬಾಳಿನ ಹೊಸ ರೈಲ್ವೆ ಸ್ಟೇಷನ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವತ್ತು ಇನ್ನೊಂದು ರೈಲ್ವೆ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನಿದ್ದೀನಿ ಹೆಬ್ಬಾಳ ಹತ್ರ ಬರುವಂತಹ ಹೊಸ ರೈಲ್ವೆ ಸ್ಟೇಷನ್ ಹತ್ರ. ಇನ್ನು ಮುಂದೆ ಇದೆ ರೈಲ್ವೆ ಸ್ಟೇಷನ್ನು. ಇವಾಗ ನಿಮಗೆ ಆ ಒಂದು ಕಾಮಗಾರಿಯ ವಿಡಿಯೋನ ಮಾಡೋಕ್ಕೆ ಬಂದಿದ್ದೀನಿ. ವಿಡಿಯೋನ ಕೂಡ ತೋರಿಸ್ತೀನಿ. ಇದು ನೋಡಿ, ಈ ಕಡೆ ನೀವು ಈ ಕಡೆ ಹೋದರೆ ನರಗನಹಳ್ಳಿ ಬಲಗಡೆ, ನಾವು ಎಡಗಡೆ ಹಿಂಗೆ ಬ್ರಿಡ್ಜ್ ಕೆಳಗಡೆ ಹೋದರೆ ನೀವು ಹಾಲ್ವರ್ತಿಗೆ ಹೋಗ್ತೀರಾ, ಹಾಲ್ವರ್ತಿ ಕ್ಯಾಂಪಿಗೆ. ಹಾಗೆ ಅಲ್ಲಿ ಹೈವೇ ರೋಡ್ ಸಿಗುತ್ತೆ ನಿಮಗೆ. ಓಕೆ, ಇಲ್ಲಿಂದ ಸುಮಾರು ಒಂದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಎಷ್ಟೋ ದಿನಗಳ ನಂತರ ಹಿಂಗೆ ಹಳ್ಳೀಲಿ ಹೋಗ್ತಾ ಇದ್ದೀನಿ. ಯಾಕಂದರೆ ತಿಂಗಳಾನುಗಟ್ಲೆ ಆಯಿತು. ಯಾಕಂದರೆ ಬೆಂಗಳೂರು ಟ್ರಾಫಿಕಲ್ಲಿ ಇದ್ದು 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 ಸಾಕಾಗ್ಬಿಟ್ಟಿತ್ತು. ನೋಡಿ, ಇಂಥ ಹಳ್ಳಿ ಒಂದು ರೋಡಲ್ಲಿ, ಟಿಪಿಕಲ್ ಹಳ್ಳಿ ರೋಡಲ್ಲಿ ಓಡಾಡ್ಬೇಕಂತಂದ್ರೆ ಎಷ್ಟು ಖುಷಿ ಆಗ್ತದೆ ತುಂಬ ದಿನಗಳ ನಂತರ. ನಾನು ತುಂಬ ವೀಡಿಯೋ ಮಾಡ್ಬೇಕಂತ ಅನ್ಕೊಂತೀನಿ, ಬಟ್ ಏನು ಮಾಡೋದು, ಟೈಮ್ ಸಿಗಲ್ಲ ಕೆಲಸದ ಒತ್ತಡದಿಂದ, ಅದಕ್ಕೋಸ್ಕರ ಮಾಡೋಕ್ಕಾಗ್ತಿಲ್ಲ. ಜನಗಳು ಯಾಕಂದರೆ ಹೆಚ್ಚಿನದಾಗಿ ರೈಲ್ವೆ ವೀಡಿಯೋನೇ ನೀವು ಇಷ್ಟಪಡ್ತಿದ್ದೀರಾ, ನನಗೆ ಗೊತ್ತಿಲ್ಲ. ಸುಮಾರು ವೀಡಿಯೋಸ್ನ ಮಾಡಿದ್ದೀನಿ, ಇನ್ಫಾರ್ಮೇಟಿವ್ ವೀಡಿಯೋ ತುಂಬಾ ಇದೆ. ದಯವಿಟ್ಟು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಚೆಕ್ ಮಾಡಿ, ಅದರಲ್ಲಿ ತುಂಬಾ ವೀಡಿಯೋಸ್ ಇದೆ. ಓಕೆ, ನೋಡಿ, ಇದು ಹಾಲ್ವರ್ತಿ ಕ್ಯಾಂಪು. ಹಿಂಗೆ ಹೋದರೆ ನಿಮಗೆ ಅಲ್ಲಿ ನೋಡಿ, ಅದೇ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟು, ಬೆಂಗಳೂರು ಪುಣೆ ಹೈವೇ ಇದು. ಓಕೆ, ನಾವಿವಾಗ ರೈಟಿಗೆ ತಗೊಳ್ತಿದ್ದೀವಿ ನೋಡಿ. ಇಲ್ಲಿಂದ ನಾವು ಇವಾಗ ಹೋಗ್ತಾ ಇದ್ದೀವಿ ಹೆಬ್ಬಾಳು. ನೆಕ್ಸ್ಟು ಸಿಗುವಂತಹ ನಮ್ಮ ಸ್ಥಳ ಹೆಬ್ಬಾಳು. ಹೆಬ್ಬಾಳಲ್ಲಿ ಏನೇನು ಕಾಮಗಾರಿ ಆಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ಇದು ಹೆಬ್ಬಾಳು ಊರಿದು. ನಾವು ಕ್ರಾಸ್ ತಗೊಂಡು ಇವಾಗ ಒಂದು ರೈಲ್ವೆ ಕಾಮಗಾರಿ ನಡೀತಿದೆಯಲ್ಲ, ಕೆಲಸ ನಡೀತಿದೆಯಲ್ಲ, ಅಲ್ಲಿಗೆ ಹೋಗ್ತಾ ಇದೀವಿ ಇವಾಗ, ಹೆಬ್ಬಾಳು ರೈಲ್ವೆ ಸ್ಟೇಷನ್ ಹತ್ರ. ಓಕೆ, ಈ ರೋಡ್ ಇನ್ನೂ ತುಂಬಾ ಕಚ್ಚವಾಗಿದೆ, ಯಾಕಂದರೆ ಮಳೆ ಬಂದಿದೆಯಲ್ಲ, ಇನ್ನೂ ಸಿಕ್ಕಾಪಟ್ಟೆ ಕ್ರಿಟಿಕಲ್ ಆಗಿಬಿಟ್ಟಿದೆ ರೋಡಲ್ಲಿ.
ಟಿಪ್ಪರ್ ಟಿಪ್ಪರ್ ಲಾರಿ ಬರ
ಈ ಕಡೆ ಸಿಕ್ಕಾಪಟ್ಟೆ ಈ ಗಾಡಿಗಳು, ಟಿಪ್ಪರ್ ಲಾರಿಗಳು ಹೋಗ್ತು ಓಡಾಡ್ತವೆ. ಯಾಕಂದರೆ ಇಲ್ಲಿ ಕ್ರಷರ್ ಇದೆ, ಜಲ್ಲಿ ಎಲ್ಲ ಎಮ್ಸೆಂಡ್ ಎಲ್ಲ ಹೋಗುತ್ತೆ, ಅದಕ್ಕೋಸ್ಕರ ಈ ಥರ ಆಗಿದೆ ರೋಡು. ರೈಲ್ವೆ ಸ್ಟೇಷನ್ ಆದಾಗ ಚೆನ್ನಾಗಾಗುತ್ತೆ ರೋಡು ಅನಿಸುತ್ತೆ. ನೋಡಿ, ಈ ಥರ ಟಿಪ್ಪರ್ ಲಾರಿಗಳು ಎಲ್ಲ ಹೋಗ್ತವೆ. ಅದಕ್ಕೋಸ್ಕರ ಈ ರೋಡ್ ಈ ಥರ ಆಗಿದೆ ನೋಡಿ. ಇವತ್ತು ನಾನು ಹೆಬ್ಬಾಳ ಹತ್ರ ಇದ್ದೀನಿ. ಹೆಬ್ಬಾಳ ಹತ್ರ ನಡೀತಕ್ಕಂಥ ರೈಲ್ವೆ ಕಾಮಗಾರಿಯ ಒಂದು ವಿಡಿಯೋ ಮಾಡ್ಲಿಕ್ಕೆ ಬಂದಿದ್ದೀನಿ. ನೀವು ನೋಡ್ಬೋದು ನನ್ನ ಹಿಂದೆ ಈ ಬ್ರಿಡ್ಜು ತುಂಬ ದಿನಗಳಿಂದ ಕಟ್ತಾಯಿದ್ರು, ಆಲ್ಮೋಸ್ಟು ಕಂಪ್ಲೀಟ್ ಆಗಿದೆ. ಇದು ಬ್ಯಾಕ್ ಫಿಲ್ಲಿಂಗ್ ಎಲ್ಲ ನಡಿಬೇಕಷ್ಟೇ. ಅದೆಲ್ಲ ಏನಿದೆ, ಏನೇನು ಕಾಂಕ್ರೀಟಿಂದ ಏನಿದೆ ಎಲ್ಲದೂ ಕೂಡ ಮುಗ್ದೋಗ್ಬಿಟ್ಟಿದೆ. ಈಗ ಬ್ಯಾಕ್ ಫಿಲ್ಲಿಂಗ್ ಮಾಡಬೇಕು. ನಿಮ್ಗೆ ಅಲ್ಲಿ ಕೂಡ ಕಾಣ್ತಿದೆ, ಅದೊಂದು ಬ್ರಿಡ್ಜ್ ಕಾಣ್ತಿದೆ ನೋಡಿ, ಅಲ್ಲಿ ದೊಡ್ಡ ಬ್ರಿಡ್ಜು ಆ ಕಡೆದು. ಅದು ಏನಕ್ಕಪ್ಪ ಅಂತಂದರೆ ಹಳ್ಳಗಳು ಹರಿತಾವಲ್ವ, ಅದಕ್ಕೋಸ್ಕರ ಮಾಡಿರ್ತಕ್ಕಂಥ ಬ್ರಿಡ್ಜು. ಅದನ್ನು ತೋರಿಸ್ತೀನಿ ಬನ್ನಿ ನೋಡೋಣ. ನೋಡಿ, ಇವರೆಲ್ಲ ಇಂಜಿನಿಯರ್ಸ್ ಇವರು. ಅವರಿಗೆ ಕನ್ನಡ ಬರಲ್ಲ. ಅವರಿಗೆ ಆ್ಯಕ್ಚುಲಿ ಕನ್ನಡದಲ್ಲಿ ಮಾತಾಡ್ಬೇಕಂದ್ರೆ ಎಲ್ಲ ಹಿಂದಿ ಮಾತಾಡ್ತಾರೆ ಅವರು. ಈಗ ನೋಡ್ಬೋದು ನೀವು, ಇದು ದೊಡ್ಡ ಬ್ರಿಡ್ಜ್ ಇದೆ ಇದು. ಇಲ್ಲಿ ಇಲ್ಲಿ ನೋಡಿ, ಇದು ಒಂದು ದೊಡ್ಡ ಬ್ರಿಡ್ಜ್ ಇದು. ಓಕೆ, ಈ ಒಂದು ಬ್ರಿಡ್ಜ್ ಏನಕ್ಕೆ ಮಾಡಿದಾರೆ ಅಂದರೆ ಹಳ್ಳ ಬರುತ್ತೆ ಇಲ್ಲಿ, ಮಳೆ ಬಂದಾಗ ನೀರು ಬರುತ್ತೆ. ಆ ನೀರು ಏನಿದ್ರೆ ಇಲ್ಲಿ ಹರ್ಕೊಂಡು ಬಂದು ಈ ಕಡೆ ಹೋಗುತ್ತೆ. ಈ ಕಡೆ ಹೋಗಿ ಮತ್ತೆ ಇಲ್ಲಿ ಹಳ್ಳದ್ದು ಇದು ಮಾಡಿದ್ದಾರೆ ಚರಂಡಿ, ಆ ಕಡೆ ಹೋಗುತ್ತೆ. ಎಲ್ಲಿ ಸೇರುತ್ತೆ ಗೊತ್ತಿಲ್ಲ, ಕೆರೆಗಳಿಗೆ ಸೇರುತ್ತೆ. ಅಲ್ಲಿ ಮುಂದೆ ಕೆರೆಗಳು ಇರ್ತಾವಲ್ಲ, ಅದಕ್ಕೆ ಸೇರುತ್ತೆ. ಹಾಗೆ ನಿಮಗೆ ಆ ಕಡೆ ಈ ಕಡೆ ಓಡಾಡಲಿಕ್ಕೆ ಸಾರಿಗೆ ಸಂಚಾರಕ್ಕೆ ಈ ಒಂದು ಬ್ರಿಡ್ಜನ್ನು ಮಾಡಿದ್ದಾರೆ. ಇದು ನೋಡಿ, ಸುಮಾರು ದಿನಗಳಿಂದ ಮಾಡಿದ್ದಾರೆ ಈ ಒಂದು ಬ್ರಿಡ್ಜನ್ನ. ಹಾಗೆ ನೀನು ನೋಡ್ಬೋದು ಇಲ್ಲಿ ಕಾಂಕ್ರೀಟ್ ರೋಡ್ ಕೂಡ ಮಾಡಿದ್ದಾರೆ ಇಲ್ಲಿಗೆ. ಮತ್ತು ಮುಂದೆ ಇದನ್ನು ಕಂಟಿನ್ಯೂ ಮಾಡ್ತಾರೆ ಇಲ್ಲ ಗೊತ್ತಿಲ್ಲ ನನಗೆ, ಅಲ್ಲೇ ಎಂಡ್ ಆಗಿದೆ. ಮುಂದೆ ಮಾಡ್ಬೋದು ಇದೆಲ್ಲ ಕಂಪ್ಲೀಟ್ ಆದಮೇಲೆ. ಈ ಕಡೆ ನೋಡೋಣ, ಅದಕ್ಕಿಂತ ಮುಂಚೆ ಈ ಕಡೆ ಸ್ವಲ್ಪ ನೋಡ್ಕೊಂಬರೋಣ ನಾವು ಏನೇನಾಗಿದೆ ಅಂತ. ಬನ್ನಿ. ನಾವು ನೋಡಿ ಇವಾಗ ಹೆಬ್ಬಾಳಿಂದ ಈ ಕಡೆ ದಾವಣಗೆರೆ ಸೈಡ್ ಹೋಗ್ತಿದ್ದೀವಿ. ಯಾಕಂದರೆ ನಾವು ಆ ಕಡೆ ಅಲ್ಲಿಂದ ದಾರಿ ಇರಲಿಲ್ಲ ನಮಗೆ ತೋರ್ಸೋಕ್ಕೆ, ಅದಕ್ಕೆ ಇಲ್ಲಿ ಹೋಗ್ತಿದ್ದೀವಿ. ನೋಡ್ಬೋದು, ಇದು ಬ್ರಿಡ್ಜ್, ಇದು ಇದು ಹಳ್ಳದ ಬ್ರಿಡ್ಜು. ಹಾಗೆ ಇಲ್ಲಿ ಕಾಮಗಾರಿ ಏನಾಗಿದೆ ಅಂತ ನಾನು ಯಾವ ವಿಡಿಯೋದಲ್ಲೂ ಕೂಡ ತೋರಿಸಿರಲಿಲ್ಲ. ಮೊದಲೇ ವಿಡಿಯೋ ದೊಡ್ಡ ವಿಡಿಯೋದಲ್ಲಿ ತೋರಿಸಿದ್ದಷ್ಟೇ. ಇಲ್ಲೊಂದು ಗಾಡಿ ಬಂತು. ಇದು ಮಿಕ್ಸ್ಚರ್ ಮಿಕ್ಸ್ಚರ್ ಮಾಡೋದು ಕಾಂಕ್ರೀಟು. ಧೂಳು ಮಗ ಧೂಳ್, ಧುಮಕ್ಕ ಧುಮಕ್ಕ ಧೂಳು. ನೋಡಿ, ಆ ಧೂಳಲ್ಲಿ ಹಿಂಗೆ ಬಂದರೆ ಇಲ್ಲಿ ಕುರಿ ಮೇಕೆ ಮೇಯಿಸ್ತಾ ಇದಾರೆ, ನೋಡ್ಬೋದು. ಒಂದು ನಿಮಿಷ ತಗೊಳ್ಳಿ. ನೋಡಿ, ನಾನು ಅಲ್ಲಿಂದ ಬಂದೆ, ಹೆಬ್ಬಾಳ್ ಬ್ರಿಡ್ಜ್ ಇದೆಯಲ್ಲ ಅಲ್ಲಿಂದ ಆ ಕಡೆ ನೀವು ಹೋದರೆ ರೈಲ್ವೆ ಸ್ಟೇಷನ್ ಸಿಗುತ್ತೆ. ನಾನು ಆ ಕಡೆ ಹೋಗಿ ನಿಮ್ಗೆ ತೋರಿಸ್ತೀನಿ. ಈ ಕಡೆ ಫಸ್ಟ್ ತೋರ್ಸ್ಕೊಂತ ಹೋಗ್ತೀನಿ. ಇದು ನೋಡಿ, ಇನ್ನೂ ಕಾಮಗಾರಿ ತುಂಬಾ ಇದೆ ಇಲ್ಲಿಲ್ಲ. ಇಲ್ಲಿನ ಭಾಳ ಫಿನಿಶಿಂಗ್ ತುಂಬಾ ಇದೆ. ಯಾಕಂದರೆ ಬ್ಯಾಕ್ ಫಿಲ್ಲಿಂಗ್ ಎಲ್ಲ ಬ್ರಿಡ್ಜ್ಗಳಿಗಿದೆಯಲ್ಲ, ಅಂಡರ್ ಬ್ರಿಡ್ಜ್ ಏನಿದೆ ಅವಕ್ಕೆಲ್ಲ ಬ್ಯಾಕ್ ಫಿಲ್ಲಿಂಗ್ ಎಲ್ಲ ಮಾಡಬೇಕು. ತುಂಬಾ ಕೆಲಸ ಇದೆ ಇಲ್ಲಿ. ನಾನು ಈ ಕಡೆ ಹೋಗ್ತೀನಿ. ತುಂಬ ಅಂದರೆ ಒಂದು ವರ್ಷದ ಮೇಲಾಯಿತು ನಾನು ಈ ಕಡೆ ನಾನು ವಿಡಿಯೋ ಮಾಡಿಲ್ಲ. ಆ್ಯಕ್ಚುಲಿ ಮುಂದೆ ಫಸ್ಟಿಗೆ ನಾನು ದೊಡ್ಡ ವೀಡಿಯೋ ಮಾಡಿದ್ದೆ ಒಂದು ಕವರೇಜಲ್ಲಿ, ಒಂದೇ ವೀಡಿಯೋ, ಇಲ್ಲಿಂದ ತುಂಬ ತೋಳನ್ಸೆವರೆಗೂ. ಆವಾಗ ಇದನ್ನು ತೋರಿಸಿದ್ದೆ ನಾನು. ಇವಾಗ ತೋರಿಸ್ತೀನಿ ಅಲ್ಲಿವರೆಗೆ ಏನೇನು ಕಾಮಗಾರಿ ಆಗಿದೆ ಅಂತ ತೋರಿಸ್ತೀನಿ ನಿಮಗೆ. ಬನ್ನಿ ಹೋಗೋಣ. ನೋಡಿ, ಇಲ್ಲಿ ಕೂಡ ಎಲ್ಲ ಲೆವೆಲಿಂಗ್ ಆಗಿದೆ, ಎಲ್ಲದೂ ಕೂಡ ಟ್ರ್ಯಾಕ್ ಹಾಕ್ಬೋದು. ಇಲ್ಲೆಲ್ಲ ಗಟ್ಟಿಮುಟ್ಟಾಗಿ ಮಾಡಿಬಿಟ್ಟವ್ರೆ. ಮುಂದೆ ನೋಡ್ಬೋದು ನಿಮಗೆ ಏನೋ ಅಡ್ಡ ಹಾಕಿದಾರೆ, ಅದೆಲ್ಲ ಏನೋ ಗುಡ್ಡ ಬೆಟ್ಟ ಗುಡ್ಡ ಬಂದಿದೆ ಅಲ್ಲಿಗೆ.
ಇನ್ನು ಅಲ್ಲಿ ಕಾಮಗಾರಿ ಕೂಡ ಇನ್ನೂ ಪೆಂಡಿಂಗ್ ಇದೆ, ತುಂಬಾ ಪೆಂಡಿಂಗ್ ಇದೆ ಗುರು. ಅಷ್ಟು ಸುಲಭವಾಗಿ ಫುಲ್ ಕಂಪ್ಲೀಟ್ ಆಗಲ್ಲ. ನೀವು ಸೈಡಲ್ಲಿ ನೋಡ್ತಿರ್ಬೋದು, ಅಡ್ಡಪಟ್ಟಿಗಳಲ್ಲೇ ಸ್ಲೀಪರ್ಸ್ ಹಾಕ್ಬಿಟ್ಟಿದ್ದಾರೆ ಇಲ್ಲಿ ಎಲ್ಲೆಡೆ. ನಾನು ತುಂಬ ಅಂದರೆ ಒಂದು ವರ್ಷ ಮೇಲೆ ಆಯಿತು ಇಲ್ಲಿ ಆಲ್ರೆಡಿ ನಾನು ಇಲ್ಲಿ ವಿಡಿಯೋ ಮಾಡಿ ನಾನು ಈ ಒಂದು ರೂಟಲ್ಲಿ ಇವಾಗಲೇ ತೋರಿಸ್ತಿರೋದು ನಿಮಗಿದು ಹೊಸದಾಗಿ. ಟಿಪ್ಪರ್ ಲಾರಿಗಳು ಕೂಡ ಬರ್ತಾ ಇದ್ದಾವೆ ಈ ಒಂದು ರೂಟಲ್ಲಿ. ಧೂಳೋ ಧೂಳು, ಫುಲ್ಲು ಧೂಳು ಯಪ್ಪ. ನೋಡಿ ಇಲ್ಲಿ ಹೋಗ್ಬೇಕಂದ್ರೆ ನೋಡಿ ಅಲ್ಲಿ ಮಣ್ಣೆಲ್ಲ ಹಾಕ್ಬಿಟ್ಟಿದ್ದಾರೆ. ಇನ್ನು ಇದು ಕ್ಲಿಯರ್ ಆಗ್ಬೇಕಂದ್ರೆ ತುಂಬ ತುಂಬ ದಿನಗಳೇ ಆಗುತ್ತೆ. ಅಂದರೆ ಮಾಡಿದರೆ ಆಗುತ್ತೆ, ಬಟ್ ಕಾಮಗಾರಿ ನನಗೆ ಅನ್ಸಿದಂಗೆ ತುಂಬ ಸ್ಲೋ ಆಗಿ ನಡೀತದೆ ಅನಿಸುತ್ತೆ. ಯಾಕಂದರೆ ಇಷ್ಟೊತ್ತಿಗೆ ತುಂಬಾ ಕಾಮಗಾರಿ ಆಗಬೇಕಾಗಿತ್ತು. ಮೇ ಬಿ ಇಷ್ಟೊತ್ತಿಗೆ ದಾವಣಗೆರೆ ಏನಿದೆ ರೂಟ್ ಏನಿದೆ ಫುಲ್ಲು ಕಂಪ್ಲೀಟ್ ಆಗಿಬಿಡ್ಬೇಕಾಗಿತ್ತು ನನಗೆ ಅನ್ಸಿದಾಗೆ. ನೋಡಿ ಇಲ್ಲೆಲ್ಲ ಇನ್ನು ಇನ್ನು ತುಂಬಾ ಕೆಲಸ ಇದೆ ಗುರು ಇಲ್ಲಿ ನೋಡಿ, ಆಗಿಲ್ಲ. ಇಲ್ಲಿ ಒಂದು ಡ್ರೈನೇಜ್ ಮಾಡಿದ್ದಾರೆ ಅಲ್ಲಿ. ಹಾಗೆ ಅಲ್ಲಿ ನೋಡಿದ್ರೆ ವೇ ದಾರಿ ಮಾಡಿದ್ದಾರೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಲಿಕ್ಕೆ. ನಿಮ್ಗೆ ತೋರಿಸ್ತೀನಿ ಬನ್ನಿ. ಮೇ ಬಿ ಇಲ್ಲಿ ಒಂದು ಊರಿಗೆ ಹೋಗುತ್ತೆ, ಯಾವುದೋ ಯಾವ ಊರಿಗೆ ಅದು ಆ ಕಡೆ ಹೋಗೋದು ನರಗನಹಳ್ಳಿನ. ಈ ನರಗನಹಳ್ಳಿ ಕಡೆ ಆ ಕಡೆ ಈ ಕಡೆ ಹಳ್ಳಿಗಳಿದಾವೆ ಇಲ್ಲಿ, ಅಲ್ಲಿಗೆ ಹೋಗೋದು. ಯಾರು ಇಲ್ಲಿ ಹತ್ರ ಇದ್ದವರು ವಿಡಿಯೋ ನೋಡಿದ್ರೆ ದಯವಿಟ್ಟು ಹೇಳಿ, ಈ ಕಡೆ ಎಡಗಡೆ ಯಾವ ಊರಿಗೆ ಹೋಗುತ್ತೆ ಮತ್ತು ಬಲಗಡೆ ಯಾವ ಊರಿಗೆ ಹೋಗುತ್ತೆ ಅಂತ. ಬ ಬಲಗಡೆ ಅಂತಂದರೆ ನಮಗೆ ಅನ್ಸಿದಂಗೆ ಅಲ್ಲಿ ಹೆಬ್ಬಾಳು ಹೆಬ್ಬಾಳು ಬಡಾವಣೆ, ಅದು ಬಿಟ್ಟರೆ ಆಲ್ವರ್ತಿ ಕ್ಯಾಂಪು ಅಲ್ಲಿ ಅಷ್ಟೇ ಬರೋದು, ಹೈವೇ ರೋಡ್ ಬರುತ್ತೆ ಬಲಗಡೆ. ಎಡಗಡೆ ನರಗನಹಳ್ಳಿ ಮತ್ತು ಬೇರೆ ಯಾವ ಊರಿಗೆ ಹೋಗುತ್ತಂತ ದಯವಿಟ್ಟು ಕಾಮೆಂಟ್ ಮಾಡಿ. ನೋಡಿ ನಮ್ಮ ಸಾರಥಿ ದೊಡ್ಡ ಅಪ್ಪನ ಹತ್ಸ್ತಿದಾರೆ, ಹೌದು ನೋಡ್ಬೋದು ನೀವು. ಹಾಂ ನಿಲ್ ನೋಡಿ, ಹೆಬ್ಬಾಳಿಂದ ಈ ಕಡೆ ಒಂದು ಕಿಲೋಮೀಟ್ರ್ ಬಂದರೆ ನಾವು ಈ ಥರ ಕಾಮಗಾರಿ ನಡೀತಾ ಇದೆ. ಇನ್ನೂ ಕೂಡ ಇದೆ, ಇನ್ನೂ ತುಂಬಾ ಇದೆ ಕಾಮಗಾರಿ. ನೋಡಿ ಇಲ್ಲಿ ಕನೆಕ್ಟಿವಿಟಿಗೆ ಇಲ್ಲೊಂದು ಬ್ರಿಡ್ಜ್ ಮಾಡಿದ್ದಾರೆ. ಓಕೆ, ಗಾಡಿಗಳು ಅವೆಲ್ಲ ಓಡಾಡಲಿಕ್ಕೆ ಒಂದು ಊರುಗಳಿಗೆ, ಇದು ಊರು ಯಾವುದಂತ ಗೊತ್ತಿಲ್ಲ ನಮಗೆ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಂ, ನರಗನಹಳ್ಳಿ ಇದು ನೋಡಿ, ನರಗನಹಳ್ಳಿ ರೋಡ್ ಅಂತ ಇದು. ಇಲ್ಲಿ ನೋಡಿ ನೋಡ್ಬೋದು ನೀವು, ಇಲ್ಲೆಲ್ಲ ಕೆಲಸ ಇನ್ನೂ ನಡೀತಾ ಇದೆ, ತುಂಬ ಇದೆ ಗುರು ಕೆಲಸ. ನೋಡಿ ಇದು ಇದನ್ನು ಮತ್ತೆ ಇದನ್ನು ತೆಗಿಬೇಕು, ಅದು ಬ್ರಿಡ್ಜ್, ಆ ಒಂದು ಬ್ರಿಡ್ಜ್ ಆದಾಗ ಇದನ್ನೆಲ್ಲ ತೆಗಿಬೇಕು, ಲೆವೆಲಿಂಗ್ ಮಾಡಬೇಕು. ತುಂಬ ಕನೆಕ್ಟಿವಿಟಿ ತುಂಬಾ ಇದೆ ಇಲ್ಲಿ, ಕೆಲಸ ತುಂಬಾ ಇದೆ. ಆ ಕಡೆ ಜಲ್ಲಿ ಎಲ್ಲ ಹಾಕ್ಬಿಟ್ಟಿದ್ದಾರೆ ನೋಡಿ, ಅಲ್ಲಿ ಜಲ್ಲಿ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಅವ ಇನ್ನು ಕೆಲಸ ನಡೀತಾ ಇದೆ ಇಲ್ಲಿ. ಓಕೆ, ನಾವು ಅಲ್ಲಿ ಬಂದು ನೋಡಿ ಅಲ್ಲಿ ಕ್ರಾಸ್ ಮಾಡಿದ್ವಿ ಒಂದು ವಿಡಿಯೋ, ಅಲ್ಲೇ ಎಂಡ್ ಮಾಡಿದ್ವಿ. ನಾನು ಅದನ್ನು ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಇದು ನೋಡಿ ದೊಡ್ಡ ಬ್ರಿಡ್ಜ್ ಇದು.
ಇದು ಎಲ್ಲಿಗಪ್ಪ ಅಂತಂದರೆ ಹೆಬ್ಬಾಳು ಹಾಗೆ ನರಗನಹಳ್ಳಿಗೆ ಕನೆಕ್ಟ್ ಮಾಡುವಂಥ ಒಂದು ದಾರಿ ನೀವು ನೋಡ್ಬೋದು. ನಾನು ಇದನ್ನು ನೋಡೇ ಇರಲಿಲ್ಲ. ನಾನು ಒಂದು ವರ್ಷದಿಂದ ಮಾಡಿದೆ, ಅಂದರೆ ಒಂದು ವರ್ಷದಿಂದ ಅವಾಗ ಮಾಡಿದ್ದೆ. ಇಲ್ಲಿ ನೋಡ್ಬೋದು, ಇಲ್ಲಿ ರೋಡಿದೆ. ಇದು ಊರು ಅಣ್ಣ, ಯಾವ ಊರಿಗೆ ಹೋಗುತ್ತೆ ಇದು? ಯಾವ ಊರಿಗೆ ಹೋಗುತ್ತೆ ಅದು ರೂಟು? ಇದು ಸಿರಿಗೆರೆ, ಬಾವಿಯಾಳು ಹಾಗೆ ಮಾಯ್ಕೊಂಡ ಅಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಹಳ್ಳಿಗಳಿಗೆ ಹೋಗುತ್ತಂತೆ. ಹಾಗೆ ನೀವು ಹೊಳಲ್ಕೆರೆಗೂ ಕೂಡ ಈ ರೂಟ್ ಹೋಗುತ್ತಂತೆ. ಇಲ್ಲಿ ಕನೆಕ್ಟಿವಿಟಿ ಮಾಡಿದ್ದಾರೆ. ಅಂದರೆ ಇಲ್ಲಿಂದ ನೀವು ಯಾವುದು ಹೆಬ್ಬಾಳು ಹೆಬ್ಬಾಳಿದೆ, ಹೆಬ್ಬಾಳು ಬಡಾವಣೆಗೆ ಈ ಒಂದು ರೂಟ್ ಸೇರ್ಕೊಳುತ್ತೆ. ಈ ಒಂದು ರೋಡ್ ನೋಡಿ, ದೊಡ್ಡ ಬ್ರಿಡ್ಜನ್ನೇ ಮಾಡ್ತಿದ್ದಾರೆ ಇಲ್ಲಿ. ಯಾಕಂದರೆ ತುಂಬ ಗಾಡಿಗಳು ಇಲ್ಲಿಂದ ಓಡಾಡ್ತಿದ್ದಾವೆ, ಅದಕ್ಕೋಸ್ಕರ ಮಾಡ್ತವ್ರೆ. ಈ ಕಡೆ ನೋಡ್ಬೋದು ನೀವು, ಅಲ್ಲೆಲ್ಲ ಟೆಂಟ್ಗಳು ಹಾಕೊಂಡಿದ್ದಾರೆ ನಮ್ಮ ಲೇಬರ್ಸು. ಈ ಕಡೆ ನೋಡಿದರೆ ನೋಡಿ ಅಂಡರ್ಗ್ರೌಂಡು. ನಾವು ಅಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಅಲ್ಲಿಗೆ ಎಂಡ್ ಮಾಡಿದ್ವಿ ಆಲವರ್ತಿ ಕ್ಯಾಂಪ್ ಹತ್ರ. ಅಲ್ಲಿ ಅಲ್ಲಿ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ದಾರಿ ಇಲ್ಲ ಆ್ಯಕ್ಚುಲಿ. ಅಲ್ಲಿ ನೋಡ್ಬೋದು ನೀವು, ಅಂತೂ ಬ್ರಿಡ್ಜ್ ಕಾಣಿಸುತ್ತಲ್ಲ, ಅಲ್ಲಿಗೆ ಹೋದ ವಿಡಿಯೋ ನಾವು ಎಂಡ್ ಮಾಡಿಬಿಟ್ಟು ಈ ಕಡೆ ಬಂದಿದ್ವಿ. ಓಕೆ, ಈಗ ಮುಂದುವರ್ಸೋಣ, ಆ ಕಡೆ ಹೋಗೋಣ. ಹೆಬ್ಬಾಳು ರೈಲ್ವೆ ಸ್ಟೇಷನ್ನು ಹಾಗೆ ಮುಂದೆ ಏನೇನು ಕಾಮಗಾರಿ ಆಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ಈ ಕಾಮಗಾರಿ ವಿಡಿಯೋ ನೋಡ್ತಿದ್ರೆ ಇಲ್ಲಿನ ಪರಿಸ್ಥಿತಿ ಅಂದರೆ ಪರಿಸ್ಥಿತಿ ಅಂದರೆ ಅಷ್ಟೊಂದು ಹದಗೆಟ್ಟಿಲ್ಲ, ಬಟ್ ಕಾಮಗಾರಿ ತುಂಬಾ ತುಂಬಾ ನಿಧಾನವಾಗಿ ನಡೀತದೆ. ಓಕೆ, ಈ ಕನ್ಸ್ಟ್ರಕ್ಷನ್ ಏನಿದೆ ತುಂಬ ಸ್ಲೋ ಆಗಿ ನಡೀತದೆ ಇಲ್ಲಿ. ಏನಕ್ಕಂತ ನನಗೆ ಗೊತ್ತಿಲ್ಲ, ಅದಕ್ಕೆ ರೀಸನ್ ಏನಂತ ಗೊತ್ತಿಲ್ಲ. ಬಟ್ ನಿಮ್ಗೇನಾರು ಗೊತ್ತಿದ್ರೆ ಹೇಳಿ. ಈ ವಿಡಿಯೋ ನೋಡ್ತಿದ್ರಲ್ಲ, ಏನಾದರೂ ಇದಕ್ಕೆ ಮಾಹಿತಿ, ಈ ಒಂದು ಸ್ಲೋ ಆಗಿ ನಡೀತಕ್ಕಂಥ ಒಂದು ಕಾಮಗಾರಿಗೆ ಏನು ಕಾರಣ ಅಂತ ದಯವಿಟ್ಟು ತಿಳಿಸಿ. ಇವಾಗ ನೋಡಿ, ನಾವು ಹೆಬ್ಬಾಳ್ನ ರೈಲ್ವೆ ಸ್ಟೇಷನ್ ಹತ್ರ ಹೋಗ್ತಿದ್ವಿ. ನಾವು ಹೆಬ್ಬಾಳ್ನ ಹಿಂದ್ಗಡೆ ನಾವು ನೋಡಿದ್ವಿ ಇವಾಗ. ಇವಾಗ ಹೆಬ್ಬಾಳ್ನ ರೈಲ್ವೆ ಸ್ಟೇಷನ್ ಹತ್ರ ಹೋಗೋಣ ಬನ್ನಿ. ರೈಲ್ವೆ ಸ್ಟೇಷನ್ ಹತ್ರ ಏನೇನೆಲ್ಲ ಕಾಮಗಾರಿ ಪ್ರಗತಿ ಆಗಿದೆ, ಏನು ಡೆವಲಪ್ಮೆಂಟ್ ಆಗಿದೆ ಅಂತ ನೋಡೋಣ. ಈಗ ನೋಡಿ, ನಾವು ಹತ್ಸಿದ್ದೀವಿ. ಆ್ಯಸ್ ಯೂಸ್ವಲಿ ನಮಗೆ ಮೊದಲು ಏನು ವೀಡಿಯೋ ಮಾಡಿದ್ನ ಅದೇ ಥರ ಕಾಣ್ತಿದೆ ಗುರು. ಆವಾಗ ಸ್ವಲ್ಪ ಮಳೆ ಇರೋದ್ರಿಂದ ಅವಾಗ ನೀರೆಲ್ಲ ನಿಂತ್ಕೊಂಡಿತ್ತು. ಬಟ್ ಇವಾಗ ನೀರಿಲ್ಲ ಅಷ್ಟೇ, ವ್ಯತ್ಯಾಸ ಏನಿಲ್ಲ. ಇಲ್ಲಿ ಪಕ್ಕದಲ್ಲಿ ನೋಡಿದ್ರೆ ನೀವು ಇಲ್ಲೆಲ್ಲ ಜಲ್ಲಿ ಹಾಕಿದ್ದಾರೆ, ಜಲ್ಲಿ ಎಲ್ಲ ತುಂಬ್ಕೊಂಡು ಹೋಗ್ತಿದ್ದಾರೆ. ಇಲ್ಲೆಲ್ಲ ಸ್ಲೀಪರ್ಸ್ ಎಲ್ಲ ಹಾಕಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಲೀಪರ್ಸ್ ಇದೆ. ನೀವು ಹೊಸ್ದಾಗಿ ಏನು ಇದು ಮಾಡ್ಬೇಕಂತಂದರೆ ಇಲ್ಲಿ ಟ್ರ್ಯಾಕ್ ಹಾಕಿದ್ದಾರೆ. ಓಕೆ, ಹೋದ ವಿಡಿಯೋದಲ್ಲಿ ಹಾಕಿರಲಿಲ್ಲ. ಹೌದೌದು, ಹೋದ ವಿಡಿಯೋದಲ್ಲಿ ಹಾಕಿರಲಿಲ್ಲ. ಈ ವಿಡಿಯೋದಲ್ಲಿ ಇಲ್ಲಿ ಟ್ರ್ಯಾಕ್ ಹಾಕಿದ್ದಾರೆ ನೋಡಿ. ಹೆಬ್ಬಾಳ ಹತ್ರ ಟ್ರ್ಯಾಕ್ ಹಾಕ್ಬಿಟ್ಟಿದ್ದಾರೆ ಗುರು.
ನೋಡಿ, ಹೆಬ್ಬಾಳ್ ರೈಲ್ವೆ ಸ್ಟೇಷನಲ್ಲಿ ಟ್ರ್ಯಾಕ್ ಹಾಕಿದ್ದಾರೆ. ಆ ಕಡೆ ಎಲ್ಲ ಇನ್ನು ನಡೀತಾ ಇದೆ. ಹಾಂ, ಅದೇ ಡಬಲ್ ಟ್ರ್ಯಾಕ್, ಆ ಕಡೆ ಒಂದು ಟ್ರ್ಯಾಕು, ಈ ಕಡೆ ಒಂದು. ಇದು ಸೆಂಟ್ರ್ ಟ್ರ್ಯಾಕ್, ಇದು ಇದು ಸೆಂಟ್ರ್ ಟ್ರ್ಯಾಕು, ಆ ಕಡೆ ಪ್ಲಾಟ್ಫಾರ್ಮ್ ಟ್ರ್ಯಾಕು, ಮೇನ್ ಟ್ರ್ಯಾಕ್ಗಳು. ಮತ್ತು ಇದು ನಾನು ಒಂದು ಈ ಕಡೆ ಟ್ರ್ಯಾಕಲ್ಲಿ ಹೋಗ್ತಾ ಇದ್ದೀನಿ. ಫಸ್ಟು ಸೆಕೆಂಡ್ ಟ್ರ್ಯಾಕಲ್ಲಿ ನಾನು ಹೋಗ್ತಾ ಇದ್ದೀನಿ. ಸೆಕೆಂಡ್ ಪ್ಲಾಟ್ಫಾರ್ಮ್ ಅನ್ಸುತ್ತೆ ಇದು. ಹಾಂ ಹೌದು, ರೈಲ್ವೆ ಸ್ಟೇಷನ್ ಆ ಕಡೆ ಇರೋದ್ರಿಂದ ಅದು ಫಸ್ಟ್ ಪ್ಲಾಟ್ಫಾರ್ಮ್ ಆಗುತ್ತೆ, ಇದು ಸೆಕೆಂಡ್ ಪ್ಲಾಟ್ಫಾರ್ಮ್ ಆಗುತ್ತೆ. ನಾನು ಸೆಕೆಂಡ್ ಪ್ಲಾಟ್ಫಾರ್ಮ್ ಮೇಲೆ ಹೋಗ್ತಾ ಇದ್ದೀನಿ ಇವಾಗ. ಪ್ಲಾಟ್ಫಾರ್ಮ್ ಅಲ್ಲ, ಪ್ಲಾಟ್ಫಾರ್ಮ್ನ ಒಂದು ರೈಲ್ವೆ ಟ್ರ್ಯಾಕಿನ ಮೇಲೆ ಹೋಗ್ತಾ ಇದ್ದೀನಿ ಇವಾಗ. ಆ ಕಡೆ ಹೋಗೋಣ, ಆ ಕಡೆನೂ ಹೋಗು. ಹ್ಞೂ, ಧೂಳು ಸಿಕ್ಕಾಪಟ್ಟೆ ಬರ್ತಿದೆ, ಹೆವಿ ಧೂಳಿದೆ. ಯಾಕಂದರೆ ಮಳೆ ಬಂದು ಬಿಟ್ಟಿದೆಯಲ್ಲ, ಮತ್ತು ಅದಕ್ಕೋಸ್ಕರ ಧೂಳು ಹಾಗೇ ಆಗುತ್ತೆ ಇಲ್ಲಿ. ಮಣ್ಣು ಜಲ್ಲಿ ನೋಡಿ ಇಲ್ಲಿ. ಹಾಗೆ ಅಂದರೆ ಅದು ಏನು ರೈಲ್ವೆ ಸ್ಟೇಷನ್ ಇದೆಯಲ್ಲ, ಅಲ್ಲಿ ಕಾಮಗಾರಿ ನಡೀತಾ ಇದೆ. ನಿಲ್ಸನ್ ಮುಂದೆ ನೋಡಿ, ಒಂದು ಸುಂದರವಾದ ಹಳ್ಳಿಯ ರೈಲ್ವೆ ಸ್ಟೇಷನ್ ಇದು, ಹೆಬ್ಬಾಳಿನ, ನಮ್ಮ ಹೆಬ್ಬಾಳಿನ ರೈಲ್ವೆ ಸ್ಟೇಷನ್. ನೋಡಿ, ಒಂದು ಸುಂದರವಾದ ಹೆಬ್ಬಾಳಿನ ಹೊಸ ರೈಲ್ವೆ ಸ್ಟೇಷನ್ಗೆ ತಮಗೆಲ್ಲರಿಗೂ ಸ್ವಾಗತ. ಇದು ಇನ್ನು ಕಾಮಗಾರಿ ನಡೀತಿದೆ, ಆಲ್ರೆಡಿ ಪೇಂಟಿಂಗು ಎಲ್ಲ ಆಗ್ಬಿಟ್ಟಿದೆ. ಇನ್ನು ಒಳಗಡೆ ಇಂಟೀರಿಯರ್ ಏನೇನಾಗಿದೆ ಅಂತ ಗೊತ್ತಿಲ್ಲ, ಅಲ್ಲಿ ಒಳಗಡೆ ಹೋಗಿ ನೋಡೋಣ ಏನೆಲ್ಲ ಆಗಿದೆ ಅಂತ. ಬನ್ನಿ ನೋಡಿ, ಹೆಬ್ಬಾಳು ರೈಲ್ವೆ ಸ್ಟೇಷನ್ನ ಮುಂದೆ ಇದ್ದೀನಿ ನಾನು, ಮುಂಭಾಗ. ಪರ ಫಸ್ಟ್ ಟೈಮ್ ನಾನು ಹಿಂಗೆ ರೈಲ್ವೆ ಸ್ಟೇಷನ್ ಒಳಗಡೆ ಬಂದು ವಿಡಿಯೋ ಮಾಡ್ತಿರೋದು. ಓಕೆ, ನೋಡ್ಬೋದು ನೀವು ಹೆಬ್ಬಾಳಿನ ರೈಲ್ವೆ ಸ್ಟೇಷನ್ನು. ಇದೆಲ್ಲ ಪಾರ್ಕಿಂಗ್ ಏರಿಯಾ, ಇದೆಲ್ಲ ಗಾಡಿಗಳು ನಿಲ್ಲಿಸೋಂಥ ಏರಿಯಾ ಇದು. ಚಿಕ್ಕದಾಗಿದ್ದರೂ ತುಂಬ ಚೆನ್ನಾಗಿದೆ, ಯಾಕಂದರೆ ಹಳ್ಳಿ ರೈಲ್ವೆ ಸ್ಟೇಷನ್ಗಳಲ್ವಾ, ಹಿಂಗೆ ಇರ್ತವೆ. ಓಕೆ, ಏನನ್ಸ್ತಂತ ಕಮೆಂಟ್ ಮಾಡಿ. ಓಕೆ, ಒಳಗಡೆ ಹೋಗೋಣ ಇವಾಗ, ಏನೇನಿದೆ ಅಂತ ನೋಡೋಣ. ಬನ್ನಿ, ಹೆಬ್ಬಾಳಿನ ರೈಲ್ವೆ ಸ್ಟೇಷನ್ ಒಳಗಡೆ ಹೋಗೋಣ, ಏನಿದೆ ಅಂತ ನೋಡೋಣ. ಹೆಬ್ಬಾಳಿನ ರೈಲ್ವೆ ಸ್ಟೇಷನ್ ಒಳಗಡೆ ಹೆಜ್ಜೆ ಪಾದಗಳನ್ನ ಇಡ್ತಾ ಇದ್ದೀನಿ. ನೀವು ಎಡಗಡೆ ನೋಡಿದ್ರೆ ಟಿಕೆಟ್ ಕೌಂಟ್ರ್ ಸಿಗುತ್ತೆ ಗುರು. ಎರಡು ಟಿಕೆಟ್ ಕೌಂಟ್ರುಗಳಿದ್ದಾವೆ. ಈ ಕಡೆಗೆ ನಿಮ್ಗೆ ನೋಡ್ಬೋದು, ಅಲ್ಲಿ ಚಾರ್ಜ್ ಹಾಕೊಳ್ಲಿಕ್ಕೆ ಹಾಗೆ ಫ್ಯಾನ್ಗಳ ಸ್ವಿಚ್ಗಳಿದ್ದಾವೆ. ಈ ಕಡೆನೂ ಕೂಡ ಇದೆ. ಈ ಕಡೆ ಕಿಟಕಿ ಇದೆ. ಇಲ್ಲಿ ಕುತ್ಕೊಳಕ್ಕೆ ಜಾಗ ಸ್ಪೇಸ್ ತುಂಬ ಇದೆ. ಇಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಒಟ್ಟಲ್ಲಿ ಹಳ್ಳಿ ರೈಲ್ವೆ ಸ್ಟೇಷನ್ ಅನ್ನೋಕ್ಕೆ ತುಂಬಾ ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿದೆ ನೋಡಿ. ಈ ಕಡೆ ನೀವು ಬಂದರೆ ಒಂದು ರೈಲ್ವೆ ಪ್ಲಾಟ್ಫಾರ್ಮಿಗೆ ಬರ್ತೀರಾ, ರೈಲ್ವೆ ಸ್ಟೇಷನ್ ಒಳಗಡೆ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಬ್ರಿಡ್ಜ್ ಕಾಣುತ್ತೆ. ಈ ಕಡೆಯಿಂದ ಆ ಕಡೆ ಹೋಗೋಕ್ಕೆ, ಆ ಕಡೆಯಿಂದ ಈ ಕಡೆ ಬರೋಕ್ಕೆ ಬ್ರಿಡ್ಜ್. ಯಾಕಂದರೆ ಆ ಕಡೆ ಎರಡನೇ ಪ್ಲಾಟ್ಫಾರ್ಮ್ಗೆ ಹೋಗೋಕ್ಕೆ ಬ್ರಿಡ್ಜ್ ಮಾಡಿದ್ದಾರೆ, ಈ ಕಡೆಯಿಂದ ಫಸ್ಟ್ ಪ್ಲಾಟ್ಫಾರ್ಮಿಂದ. ಹಾಗೆ ಈಗ ನೋಡ್ಬೋದು ನೀವು, ಅಲ್ಲಿ ಕಾಮಗಾರಿ ಇನ್ನೂ ನಡೀತಾ ಇದೆ, ಇನ್ನು ನಡೀತಾ ಇದೆ ನಡೀತಾ ಇದೆ ನಡೀತಾ ಇದೆ, ನಡೆಸ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ಎಲ್ಲ ಆಗ್ಬಿಟ್ಟಿದೆ. ಇದು ರೈಲ್ವೆ ಸ್ಟೇಷನ್ ಎಲ್ಲ ಆಗ್ಬಿಟ್ಟಿದೆ. ಇದು ಕಟ್ಟಡ ಕಾಮಗಾರಿ ಆಗಿದೆ ಸುಮಾರು. ಇದು ಅಷ್ಟೇ ರೈಲ್ವೇದು ಒಂದು ಟ್ರ್ಯಾಕು ಮತ್ತು ಇನ್ನೂ ತುಂಬ ಇದೆ ಕಾಮಗಾರಿ, ತುಂಬ ಇದೆ. ಇನ್ನು ಕ ಇನ್ನೂ ಎಷ್ಟು ವರ್ಷ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ತುಂಬ ಸ್ಲೋ ಆಗಿ ನಡೀತಾ ಇದೆ ಕೆಲಸ. ಬನ್ನಿ ಮುಂದೆ ಹೋಗೋಣ, ಏನೆಲ್ಲ ಕಾಮಗಾರಿ ಆಗಿದೆ ಅಂತ ನೋಡೋಣ. ನೋಡಿ, ಇಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಕೆಲಸ ನಡೀತಾ ಇದೆ, ಬಾರ್ ಬಿಲ್ಡಿಂಗ್ ಕೆಲಸ ನಡೀತಾ ಇದೆ ನೋಡಿ. ಅವರು ಜನಗಳು ಬಾರ್ ಬಿಲ್ಡಿಂಗ್ ಕೆಲಸ ಮಾಡ್ತಿದಾರೆ ಅಲ್ಲಿ, ಕಬ್ಬಣದ್ದು ಇದು ಮಾಡ್ತಂತ. ಇಲ್ಲಿ ರೈಲ್ವೆ ಟ್ರ್ಯಾಕ್ ಮಾಡಿದ್ದಾರೆ. ಆದರೆ ಹೆಬ್ಬಾಳ್ ರೈಲ್ವೆ ಸ್ಟೇಷನಲ್ಲಿ ಟ್ರ್ಯಾಕ್ ಹಾಕ್ಬಿಟ್ಟಿದ್ದಾರೆ. ಇದು ಸೆಂಟ್ರ್ ಟ್ರ್ಯಾಕು, ನೀವು ನೋಡ್ಬೋದು. ಇಲ್ಲಿ ಜೆ ಸಿ ಬಿಲಿ ಅಲ್ಲಿ ಕಲ್ಲೆಲ್ಲ ತೆಗಿತಾರೆ. ಇದು ಫಸ್ಟ್ ಪ್ಲಾಟ್ಫಾರ್ಮು, ಸ್ಲೀಪರ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಈಗ ಸ್ಲೀಪರ್ಸ್ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀನಿ ನಾನು. ನೋಡಿ, ಹೆಬ್ಬಾಳಿನ ಒಂದು ರೈಲ್ವೆ ಟ್ರ್ಯಾಕ್ ಮೇಲೆ ನಾನು ಇವಾಗ ಹೋಗ್ತಾ ಇದ್ದೀನಿ. ರೈಲ್ವೆ ಸ್ಟೇಷನ್ ಇದೆ, ನನ್ನ ಹಿಂದ್ಗಡೆ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಾ ಅಂತ. ರೈಲ್ವೆ ಸ್ಟೇಷನ್ನು ಹಾಗೆ ರೈಲ್ವೆ ಟ್ರ್ಯಾಕಿನ ಮೇಲೆ ಹೋಗ್ತಾ ಇದ್ದೀನಿ ನೋಡಿ. ಸುಮಾರು ಇದು ಏನಿಲ್ಲ ಅಂದರೂ ಒಂದು ಐನೂರು ಮೀಟ್ರು ಟ್ರ್ಯಾಕ್ ಹಾಕಿದ್ದಾರೆ, ಮುಂದೆನೂ ಕೂಡ ಹಾಕಿದ್ದಾರೆ. ಅಲ್ಲೇ ಹೋಗಿ ನೋಡೋಣ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ ಟ್ರ್ಯಾಕ್ನ. ನೋಡಿ, ಇಲ್ಲೇನಂತಂದರೆ ಕ್ರಾಸಿಂಗ್, ಟ್ರ್ಯಾಕ್ ಕ್ರಾಸಿಂಗ್ ನೀವು ನೋಡ್ಬೋದು. ಫಸ್ಟ್ ಪ್ಲಾಟ್ಫಾರ್ಮ್ಗೆ ಹಾಗೆ ಸೆಕೆಂಡ್ ಪ್ಲಾಟ್ಫಾರ್ಮ್ಗೆ ಹೋಗುವಂಥ ಒಂದು ಕ್ರಾಸಿಂಗ್ ನೋಡಿ. ಇವಾಗ ಮಾಡಿದರೆ ತೋರಿಸ್ತೀನಿ ಬನ್ನಿ, ಅದು ಹೇಗೆ ಮಾಡಿದಾರೆ ಅಂತ ನೋಡಿ. ಬರೀ ಫಸ್ಟ್ ಟೈಮ್ ನಾನು ಕನ್ಸ್ಟ್ರಕ್ಷನ್ ಆಗ್ತಿರೋದು, ಅಂದರೆ ಕನ್ಸ್ಟ್ರಕ್ಷನ್ ವೀಡಿಯೋ ಮಾಡಿಲ್ಲ ಇದನ್ನು, ಯಾವಾಗಾದರೂ ಅದು ಅವಕಾಶ ಸಿಕ್ಕರೆ ಮಾಡ್ತೀನಿ. ನೋಡಿ, ಇಲ್ಲಿ ಕ್ರಾಸಿಂಗ್ ಆಗುತ್ತೆ ನೋಡಿ. ಇದು ನೋಡಿ, ನೀವು ನೋ ನೋಡ್ತಾ ಇರ್ಬೋದು ಕ್ರಾಸಿಂಗು. ಇದು ಹೆಬ್ಬಾಳ್ ರೈಲ್ವೆ ಸ್ಟೇಷನ್ ಹತ್ರ, ಅಂದರೆ ಹೆಬ್ಬಾಳ್ ರೈಲ್ವೆ ಸ್ಟೇಷನ್ನೇ ಇದು. ಅಲ್ಲಿ ಇರ್ತಕ್ಕಂಥ ಒಂದು ಕ್ರಾಸಿಂಗ್ ನೋಡಿ. ಇದು ನೀವು ಟ್ರೈನು ಈ ಟ್ರ್ಯಾಕಲ್ಲಿ ಬಂದಾಗ ಹಿಂಗೆ ಹೋಗ್ಬೇಕಲ್ವಾ, ಹಿಂಗೆ ಹೋಗಿ ಅದು ಸೆಕೆಂಡ್ ಪ್ಲಾಟ್ಫಾರ್ಮ್ಗೆ ಹೋಗ್ಲಿಕ್ಕೆ ಇದನ್ನು ಮಾಡಿದ್ದಾರೆ ಇವಾಗ. ಇನ್ನು ಇನ್ನೂ ತುಂಬ ಇದೆ ಇದು ಕೆಲಸ. ಓಕೆ, ನೋಡಿ ಅಲ್ಲಿ ಟ್ರ್ಯಾಕ್ನ ಇದಕ್ಕೆ ಹಾಕ್ತಾರೆ ಅನಿಸುತ್ತೆ ನೋಡಿ, ಅಲ್ಲಿಂದ ಅಲ್ಲಿ ತೋರಿಸ್ತೀನಿ ಬನ್ನಿ ನಿಮಗೆ. ಇದನ್ನು ಏನಂತಾರಂತ ಕಾಮೆಂಟ್ ಮಾಡಿ. ಟ್ರ್ಯಾಕ್ ಜಾಯಿಂಟ್ ಅಂತಾರೋ ಅಥವಾ ಟ್ರ್ಯಾಕ್ ಚೇಂಜಿಂಗ್ ಪಾಯಿಂಟು ಏನೋ ಅಂತಾರ, ಕಮೆಂಟ್ ಮಾಡಿ ನೋಡಿ.
ಇದು ಇದು ಟ್ರ್ಯಾಕ್ ಚೇಂಜಿಂಗ್ ಇದೆಲ್ಲ ನೋಡಿ. ಇದು ಇದೊಂದು ಮತ್ತು ಈ ಕಡೆ ಒಂದು ಫಿಟ್ ಮಾಡ್ತಾರೆ ನೋಡಿ. ಟ್ರ್ಯಾಕು ಟ್ರ್ಯಾಕಿನ ಮೇಲೆ ಓಡಾಡ್ತಿದ್ದೀನಿ. ಇದು ಆಗಿದೆ ಆಲ್ಮೋಸ್ಟ್ ಎಲ್ಲ, ಇದು ಹೊಸದಾಗಿದೆ, ಇದನ್ನೆಲ್ಲ ಪರ್ಮನೆಂಟ್ ಫಿಕ್ಸ್ ಇದು ನೋಡಿ. ಈ ಥರ ನೋಡಿ, ಆ ಕಡೆ ಫಸ್ಟ್ ಪ್ಲಾಟ್ಫಾರ್ಮ್ಗೆ ಹೋಗೋಕ್ಕೆ ಇದು ಏನಾಗುತ್ತೆ ಅಂತಂದರೆ, ಇವಾಗ ಮುಂದೆ ತೋರಿಸ್ತೀನಿ ಬನ್ನಿ. ಈ ಕಡೆಗೆ ಇದು ಸೆಂಟ್ರು ಟ್ರ್ಯಾಕ್, ಇದು actually main track, centre track ಇದು. ಫಸ್ಟ್ ಪ್ಲಾಟ್ಫಾರ್ಮ್ಗೆ ಹೋಗೋಕ್ಕೆ ಈ ಕಡೆ ಬರುತ್ತೆ. ನಾನು ಹಿಂದೆ ತೋರಿಸಿದಾಗೆ ಅದು ಸೆಕೆಂಡ್ ಪ್ಲಾಟ್ಫಾರ್ಮ್ಗೆ ಆ ಕಡೆ ಹೋಗೋಕ್ಕೆ ಹೀಗೆ ಮಾಡಿದ್ದಾರೆ ನೋಡಿ. ಓಕೆ, ಚೆನ್ನಾಗಿದೆ ರೈಲ್ವೇದು ಟೆಕ್ನಿಕ್. ಅಂದರೆ ಯಪ್ಪ ಅದು ಹೆಂಗೆ ನನಗೆ ಏನು ಆಶ್ಚರ್ಯ ಅಂತಂದರೆ, ಇನ್ನೊಂದು ಈ ಸ್ಲೀಪರ್ಸ್ ಅಂದರೆ ಅಡ್ಡಪಟ್ಟಿಗಳಿದಾವಲ್ಲ, ಅದ್ರ ಮೇಲೆ ಈ ಟ್ರಾ ಹಳಿ ಹಾಕ್ತಾರೆ, ಹಳಿ ಮೇಲೆ ಟ್ರೈನ್ ಹೋಗುತ್ತೆ. ಅದು ಹೇಗೆ ನನಗಂತೂ ತಲೆ ಕೆಟ್ಟೋಗ್ಬಿಡುತ್ತೆ, ಅಷ್ಟೊಂದು ಭಾರ ಇರೋದು ಇಂಥ ಇದರಲ್ಲಿ ಹೆಂಗೆ ಹೋಗುತ್ತಂತ. ಮತ್ತು ಅದನ್ನೆಲ್ಲ ಕೂಡ ಗ್ರಿಪ್ ಹಿಡಿಯೋದಂತಂದರೆ ಮೇನ್ಲಿ ಈ ಜಲ್ಲಿ, ಈ ಜಲ್ಲಿ ಕಲ್ಲು ಏನಿದೆ ಅದೇ ಗ್ರಿಪ್ ಹಿಡಿಯೋದು ಮೇನು, ಅದಕ್ಕೆ ಇದನ್ನು ಹಾಕೋದು. ಓಕೆ, ಹಾಗೆ ಇವು ಸ್ಲೀಪರ್ಸ್ ಏನಿದಾವೆ ತುಂಬ ಭಾರ ಇರ್ತವೆ. ಇನ್ನೊಂದು ಅದಕ್ಕೆ ಹತ್ತತ್ರ ಹಾಕಿದ್ದಾರೆ, ಅದು ಕೂಡ ಮೇನು. ಎಲ್ಲದಕ್ಕೂ ಜಾಯಿಂಟ್ ಮಾಡಿರ್ತಾರೆ ನೋಡಿ, ಹೀಗೆ ಅದೆಲ್ಲ ಜಾಯಿಂಟ್ ಜಾಯಿಂಟ್ ಮಾಡ್ಕೊಂಡು ಹೋಗಿರ್ತಾರೆ ನೋಡಿ ಹತ್ತತ್ರ. ಅದಕ್ಕೆ ಎಷ್ಟೊಂದು ಬಿಗಿಯಾಗಿರುತ್ತೆ. ಅದಕ್ಕೆ ರೈಲ್ವೆ ಟ್ರೈನು ಸರಾಗವಾಗಿ ಅದಕ್ಕೆ ಹೋಗೋದು. ಇಲ್ಲಿಂದ ಇದು ಎಂಡಾಯಿತು. ಅಲ್ಲಿ ಮುಂದೆ ನೀವು ನೋಡ್ಬೋದು, ಮುಂದೆ ಅಲ್ಲಿ ಸ್ವಲ್ಪ ಹಾಕಿದ್ದಾರೆ, ಅದು ನಿಮಗೆ ತೋರಿಸ್ತೀನಿ. ಇದು ಹೆಬ್ಬಾಳ ರೈಲ್ವೆ ಸ್ಟೇಷನ್ ಆ್ಯಕ್ಚುಲಿ. ನಾನು ಮತ್ತೆ ಹಿಂಗೆ ತಿರುಗಿ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಇಲ್ಲಿಂದ ಇದು ಮೇನ್ ಟ್ರ್ಯಾಕ್ ಇದು. ಇಲ್ಲಿಂದ ಹಿಂಗೆ ರೈಟಿಗೆ ಹೋದರೆ ಫಸ್ಟ್ ಪ್ಲಾಟ್ಫಾರ್ಮ್ಗೆ ಹೋಗುತ್ತೆ, ಹಿಂಗೆ ಅಲ್ಲಿ ಮುಂದೆ ಲೆಫ್ಟಿಗೆ ಹಿಂಗೆ ಹೋದರೆ ಸೆಕೆಂಡ್ ಪ್ಲಾಟ್ಫಾರ್ಮ್ಗೆ ಹೋಗುತ್ತೆ. ಇಲ್ಲೇ ಕ್ರಾಸಿಂಗ್ ಮಾಡಿದಾರೆ ನೋಡಿ. ಓಕೆ, ಇನ್ನೂ ಟ್ರ್ಯಾಕ್ ಹಾಕಿಲ್ಲ, ಇನ್ನೂ ಹಾಕ್ತಾರೆ. ಓಕೆ, ಇಲ್ಲಿಂದ ಡಿವೈಡ್ ಆಗುತ್ತೆ, ಹಿಂಗೆ ಹೋಗ್ಬೇಕಾ ಟ್ರೈನು, ಹಿಂಗೆ ಹೋಗ್ಬೇಕಂತ ಡಿಸೈಡ್ ಮಾಡ್ತಾರೆ. ಈಗ ನಾವು ಮುಂದೆ ಹೋಗೋಣ. ಮತ್ತು ಇಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ, ಇಲ್ಲಿ ಸ್ವಲ್ಪ ಲೆವೆಲ್ ಮಾಡಿದ್ದಾರೆ ಅನಿಸುತ್ತೆ. ಇಲ್ಲ ಅವಾಗಲೂ ಹಿಂಗೆ ಇತ್ತಾ? ಹೋದ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ಹಿಂಗೆ ಇತ್ತ ಮತ್ತೆ ಹಿಂಗೆ ಇತ್ತಲ್ಲ, ಹೌದೌದು, ಇದು ಹಿಂಗೆ ಇತ್ತು. ಹಿಂದ್ಗಡೆ ಚೇಂಜಸ್ ಏನೇ ಆಗಿದೆ ಅಂತಂದರೆ ಟ್ರ್ಯಾಕ್ ಹಾಕಿದ್ದಾರೆ, ಹಳೆ ಹಾಕಿದ್ರೆ ಅದೇ ಚೇಂಜಸ್ ಆಗಿರೋದು ಇಲ್ಲಿ ನಮ್ಮ ಹೆಬ್ಬಾಳ ರೈಲ್ವೆ ಸ್ಟೇಷನಲ್ಲಿ. ಇನ್ನು ಬೇಗ ಆಗಲಿ ಅಂತ ನಾನು ಹಾರೈಸ್ತೀನಿ, ಹಾಗೆ ದೇವರಲ್ಲಿ ಬೇಡ್ಕೊಂತೀನಿ, ಬೇಗ ಆಗಲಿ ಟ್ರ್ಯಾಕು, ಬೇಗ ಕಾಮಗಾರಿ ಮುಗಿದು ಟ್ರೈನ್ ಓಡಾಡಲಿ ಅಂತ ನನ್ನ ಅಭಿಲಾಷೆ. ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಮಾಡಿ. ನೋಡಿ ತುಂಬ ಬಿಸಿಲಿದೆ, ಬಿಸಿಲಲ್ಲಿ ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ವಿ, ಸಿಕ್ಕಾಪಟ್ಟೆ ಧೂಳು ಬಿಸಿಲು. ದಯವಿಟ್ಟು ಆದಷ್ಟು ಹೆಚ್ಚಿನದಾಗಿ ಶೇರ್ ಮಾಡಿ ವಿಡಿಯೋನ, ತುಂಬ ಯಾಕಂದರೆ ಕಷ್ಟಪಟ್ಟೆ ಮಾಡ್ತಿರೋದ್ರಿಂದ ನಾನು ಸುಮ್ಮನೆ ಸುಲಭವಾಗಿ ಏನು ಮಾಡ್ತಿಲ್ಲ. ದಯವಿಟ್ಟು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಅಲ್ಲಿ ನೋಡಿ, ನೀವು ನೋಡ್ತಿರ್ಬೋದು ಹಳೇದದು, ತುಂಬ ದಿನ ಆಯಿತು ಅದು ಟ್ರ್ಯಾಕ್ ಹಾಕಿ. ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ ಅದನ್ನ. ಓಕೆ, ಆ ಮೇಲೆ ಹೋಗಿ ತೋರಿಸ್ತೀನಿ ಬನ್ನಿ ಇವಾಗ. ನೋಡಿ, ಆಲ್ಮೋಸ್ಟ್ ಈ ಕಡೆ ವಿಡಿಯೋ ಮಾಡಿದಾಗ ಈ ಒಂದು ಟ್ರ್ಯಾಕು ನೀವು ನೋಡಿರ್ತಾರ, ಯಾಕಂದರೆ ಫಸ್ಟ್ ಹಾಕಿದ್ದು ಇಲ್ಲಿ ಟ್ರ್ಯಾಕು ಇದೆ. ಅಂದರೆ ಈ ಒಂದು ಪ್ರದೇಶದಲ್ಲಿ ಹಾಕಿದ್ದು ಟ್ರ್ಯಾಕ್ ಅಂದರೆ ಇದೆ. ಫಸ್ಟ್ ಟ್ರ್ಯಾಕ್ ಹಾಕಿದ್ದು ಅಲ್ಲಿ ನಮ್ಮ ಎಲ್ಲಿ ಇದ್ರ ಹತ್ರ ಮೇ ಬಿ ತೋಳಣ್ಸೆಲ್ಲ ಹ್ಞೂ ಅದು ಆನ್ಗೋಡ ಹತ್ರ ಹಾಕಿದ್ದು ಫಸ್ಟ್ ಟ್ರ್ಯಾಕ್. ನೋಡಿ, ನೀವು ನೋಡ್ತಿದ್ರೆ ಟ್ರ್ಯಾಕು ಇದು ನೋಡಿ, ಹೆಬ್ಬಾಳ ಹತ್ರ ಬರುವಂಥ ಒಂದು ಟ್ರ್ಯಾಕ್ ಇದು, ಸಿಂಗಲ್ ಟ್ರ್ಯಾಕು. ಓಕೆ, ಇಲ್ಲಿಂದ ಟ್ರೈನ್ ಹೋಗೋದು. ಹಿಂದ್ಗಡೆ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಹಿಂದೆ ಹೋದರೆ, ಅದು ಅರ್ಧ ಕಿಲೋಮೀಟ್ರ್ ಅಲ್ಲ ಜಾಸ್ತಿ ಹಿಂದೆ ಹೋದರೆ ನಿಮಗೆ ಹೆಬ್ಬಾಳ್ ರೈಲ್ವೆ ಸ್ಟೇಷನ್ ಸಿಗುತ್ತೆ. ಓಕೆ, ನೋಡಮ್ಮನಿ, ಅಲ್ಲಿವರೆಗೂ ನಿಮ್ಗೆ ತೋರಿಸ್ತೀನಿ ಇದು ಎಲ್ಲಿವರೆಗೆ ಹೋಗಿದೆ ಅಂತ. ಸುಮಾರು ಅಲ್ಲೊಂದು ಬ್ರಿಡ್ಜ್ ಬರುತ್ತೆ, ಅಲ್ಲಿವರೆಗೂ ಕೂಡ ಆಗಿದೆ. ಅಲ್ಲಿ ಹಳ್ಳಿಗಳಿಗೆ ಕನೆಕ್ಟ್ ಆಗಿದೆ. ಅಲ್ಲಲ್ಲಿ ಹಳ್ಳಿಗಳಿಗೆ ತುಂಬ ಹಳ್ಳಿ ಇದ್ದಾವೆ, ಸಿರಿಗೆರೆ ಮತ್ತು ಬೇರೆ ಬೇರೆ ಕಡೆ ಹೋಗುವಂಥ ರೂಟ್ಗಳು ಭಾಳ ಇದ್ದಾವೆ ಇಲ್ಲಿ. ಓಕೆ, ನೋಡಿ, ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಮೇಲೆ ಇಲ್ಲಿ ಟ್ರ್ಯಾಕ್ ಹಾಕಿದ್ರು ಆಲ್ರೆಡಿ. ಸಿಂಗಲ್ ಟ್ರ್ಯಾಕ್ ಗುರು ಇದು ನೋಡಿ. ಡಬಲ್ ಟ್ರ್ಯಾಕಿಗೆ ಇನ್ನೂ ಏನೂ ಮಾಡಿಲ್ಲ, ಎಲ್ಲ ಸಿಂಗಲ್ ಟ್ರ್ಯಾಕೇ ಮಾಡ್ತಿರೋದು. ಮುಂದೆ ಫ್ಯೂಚರಲ್ಲಿ ಏನು ಅಂದರೆ ಫ್ಯೂಚರಲ್ಲಿ ಏನು ಮಾಡ್ತಾರೋ, ಯಾರು ಡಬಲ್ ಟ್ರ್ಯಾಕ್ ಮಾಡ್ತಾರೋ ಸಿಂಗಲ್ ಟ್ರ್ಯಾಕ್ ಮಾಡ್ತಾರೋ, ಅಂದರೆ ಮಾಡ್ತೀವಿ ಡಬಲ್ ಟ್ರ್ಯಾಕ್ ಅಂತ ಹೇಳ್ತವ್ರೆ ಡಬ್ಲಿಂಗು, ಬಟ್ ಆಗಿರೋದೇ ಇಲ್ಲಿ ಸಿಂಗಲ್ ಟ್ರ್ಯಾಕ್. ಓಕೆ, ಸಾಕು ಇವಾಗ ಸಿಂಗಲ್ ಟ್ರ್ಯಾಕ್ ಹಾಕಿದ್ರೆ ಸಾಕತ್ತಕ್ಕೆ ಟ್ರೈನ್ ಓಡಾಡಲಿಕ್ಕೆ. ನೋಡಿ, ನಾನು ಅಲ್ಲಿಂದ ಬರ್ತಾ ಇದ್ದೀನಿ. ಇದು ಸುಮಾರು ಅರ್ಧ ಕಿಲೋಮೀಟ್ರಿಗಿಂತ ಜಾಸ್ತಿ ಇದೆ ಈ ಟ್ರ್ಯಾಕು ಹಾಕಿದ್ದಾರೆ. ಇನ್ನು ಒಂದೇ ಲೆಂತಲ್ಲಿ ಎಲ್ಲ ಕಂಪ್ಲೀಟ್ ಆಗಿಲ್ಲ, ಅಲ್ಲಲ್ಲಲ್ಲಲ್ಲಿ ಟ್ರ್ಯಾಕ್ ಆಗ್ತಾ ಹೋಗ್ತಿದ್ದಾರೆ, ಕಂಪ್ಲೀಟ್ ಮಾಡ್ಕೊತ ಹೋಗ್ತಾ ಇದ್ದಾರೆ. ಓಕೆ, ಇಲ್ಲಿ ನೋಡ್ಬೋದು ನೀವು, ಇದು ಡೆಡ್ ಎಂಡ್ ಆದರೆ ಆ ಕಡೆ ಹೋಗೋಕ್ಕೆ ದಾರಿ ಇಲ್ಲ ನಮಗೆ. ನೋಡ್ತೀವಿ ಆ ಕಡೆ ಹೋಗೋಕ್ಕೆ ದಾರಿ ಇದೆ ಇಲ್ಲ ಅಂತ ಹೇಳ್ಬಿಟ್ಟು. ನೋಡಮ್ಮನ್ನಿ ಅಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು. ನೋಡಿ, ನಾನು ನಿಯರ್ ಇಲ್ಲಿ ಹುಣಸೆಕಟ್ಟೆ ಹತ್ರ ಇದ್ದೀನಿ. ಇದು ಹೆಬ್ಬಾಳ ಒಂದು ರೈಲ್ವೆ ಸ್ಟೇಷನಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ. ಓಕೆ, ಇಲ್ಲಿ ನೋಡಿ, ನಾನು ಆವಾಗಲೇ ತೋರ್ಸ್ಕೊಂಬಂದಾಗೆ ಇದು ಟ್ರ್ಯಾಕ್ ಒಂದು ಅರ್ಧ ಕಿಲೋಮೀಟ್ರ್ ಫುಲ್ ಆಗಿದೆ. ಆ ಕಡೆ ಒಂದು ಏನಿಲ್ಲ ಅಂದ್ರೆ ಒಂದು ಇನ್ನೂರು ಮೀಟ್ರು ಲೆಂತ್ ಇದೆ. ಆ ಇನ್ನೂರು ಮುನ್ನೂರು ಮೀಟ್ರ್ ಲೆಂತ್ ಇದೆ. ಅದು ಕನೆಕ್ಟ್ ಆದರೆ ಫುಲ್ಲು ಹೆಬ್ಬಾಳ್ ರೈಲ್ವೆ ಸ್ಟೇಷನ್ವರೆಗೂ ಕನೆಕ್ಟ್ ಆಗುತ್ತೆ ಇದು. ಓಕೆ, ನೀವು ನೋಡ್ತೀರ ನೋಡಿ, ಹಾಗೇ ಇಲ್ಲಿಂದ ಮತ್ತು ಈ ಕಡೆ ಬಂದರೆ, ಈ ಕಡೆ ಹೋದರೆ ನಿಮಗೆ ಸಿರಿಗೆರೆ ಮತ್ತು ಬೇರೆ ಬೇರೆ ಊರುಗಳು ಎಲ್ಲ ಸಿಗ್ತವೆ ಈ ಕಡೆ ಹೋದರೆ. ಮತ್ತು ಹಾಗೆ ಈ ಕಡೆಗೆ ಹೋದರೆ ನಿಮಗೆ ಇದು ಹುಣಸೆಕಟ್ಟೆ ಈ ಕಡೆಗೆ ಎಲ್ಲ ಹೋದರೆ. ಹಾಗೇ ನೀವು ನೋಡ್ಬೋದು ಇಲ್ಲಿ ಒಂದು ಸ್ಟೀಲ್ ಬ್ರಿಡ್ಜ್ ಕಟ್ಟಿದ್ದಾರೆ. ಇನ್ನೂ ಕೂಡ ಇದು ಕಾಮಗಾರಿ ನಡೆದಿಲ್ಲ. ಇದೊಂದು ಬ್ರಿಡ್ಜ್ ಅಲ್ಲಿಂದ ಅಂದರೆ ಕನೆಕ್ಟಿವಿಟಿ ಅಲ್ಲಿಂದ ಮಾಡ್ತಾರೆ. ನಿಮ್ಮ ಕೆಳಗಡೆ ನೋಡ್ಬೋದು ಅಲ್ಲಿ ಅಲ್ಲಿ ಟ್ರ್ಯಾಕ್ ಆಗಿದೆ ಆಲ್ರೆಡಿ. ನೋಡಿ, ಟ್ರ್ಯಾಕು ಆಲ್ರೆಡಿ ಅಲ್ಲಿ ಮಾಡಿದ್ದಾರೆ ಅಲ್ಲಿವರೆಗೂ. ನಾವು ಆ ಕಡೆಯಿಂದ ನೋಡ್ತೀವಿ ಏನೇನಾಗಿದೆ ಅಂತ. ಬನ್ನಿ ನೋಡೋಣ ಹೋಗಿ ಮುಂದೆ. ನೋಡಿ, ಈ ಹೆಬ್ಬಾಳ್ ರೈಲ್ವೆ ಸ್ಟೇಷನ್ ಹಾಗೆ ಹೆಬ್ಬಾಳ್ ಹತ್ರ ಇರುವಂತಹ ಕಾಮಗಾರಿಯ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಿದ್ದೀನಿ. ಮುಂದಿನ ವಿಡಿಯೋ ನಾನು ಕಂಟಿನ್ಯೂ ಮಾಡ್ತೀನಿ ಬೇರೆ ಕಡೆ, ಅದನ್ನು ಮತ್ತೊಂದು ವಿಡಿಯೋದಲ್ಲಿ ಹಾಕ್ತೀನಿ ನಾನು. ನೋಡಿ, ಈ ವಿಡಿಯೋನೂ ಕೂಡ ಸಪೋರ್ಟ್ ಮಾಡಿ. Thank you so much.